There is something to take away, you may take away certain thing, but that will be only to the benefit of your growth, not your life. ನೀವು ಲೈಫಿಗೋಸ್ಕರ ಪಾಠ ಕಲಿಯಕ್ಕೆ ಸಿನಿಮಾದಲ್ಲಿ ಹೋಗಲ್ಲ. ನಿಮ್ಮ ಗ್ರೋತಿಗೆ ಹೆಲ್ಪ್ ಆಗಿರ್ಬೋದು ಅಥವಾ ಐಡಿಯಾ ಬೆಳೆಸ್ಕೊಳಕ್ಕಾಗಿರ್ಬೋದು. ನಿಮ್ದು I think your life teaches you what you should do. ಸಿನಿಮಾನ ನಾವು ಅದು ದಬ್ಬಾಳಿಕೆಯಲ್ಲಿ ತಂದ್ಬಿಟ್ಟು ಅದೇನೋ ಹೇಳ್ಕೊಡೋಕ್ಕೆ ಬಂದಿದ್ದೀವಿ ಅಂತ ಹೇಳೋಕ್ಕಲ್ಲ. At least in today's world you can't. Entertainment starts from your Instagram post. So everybody is on to wanting to become popular and everything like that. Cinema is an entertainment. ಅದ್ರ ಒಳಗಡೆ what we shouldn't be doing ಅನ್ನೋದು ಒಂಚೂರು ಅರಿವಿದೆ. ಏನು ಮಾಡಬಾರ್ದು ನಮ್ಮ ಸಿನಿಮಾದಲ್ಲಿ, ಎಂತೆಂಥವ್ರು ಬರ್ತಾ ಇದ್ದಾರೆ, ಏನೇ ನಾವು ಮಾಡಿದ್ರೆ ಚೆನ್ನಾಗಿರೋ ಹಾಗಂತ ಇನ್ನೊಬ್ರು ಮಾಡೋದು ತಪ್ಪಲ್ಲ. That much we know that okay, these things I won't do in my cinema, that's all. ಅದು ಬಿಟ್ಟು we shouldn't hesitate.
Sir, ಈ ಸಿನಿಮಾದಲ್ಲಿ ನೀವು ಡೈರೆಕ್ಟರ್ ಜೊತೆ ಸ್ಟೋರಿ ಕೇಳೋದ್ರಿಂದ ಜಾಸ್ತಿ ಇನ್ವಾಲ್ವ್ಮೆಂಟ್ ಇದಾಗಿದೆ ಅಂತ ಹೇಳಿದ್ರಿ. ಇವಾಗ ಡೈರೆಕ್ಟ್ರು ಮತ್ತು ಪ್ರೊಡ್ಯೂಸರು ತಮಿಳ್ನಾಡವರು. ಸರ್, ಈ ಸಿನಿಮಾ ಇಲ್ಲಿವರೆಗೆ ತಗೊಬಂದು ಇವಾಗ ಮಾರ್ಕೆಟಿಂಗ್ ಸ್ಟ್ರಾಟಜಿ ಅಂತ ತಗೊಬಂದರೆ ಇವಾಗ ಏನು ಮಾಡ್ತಾರೆ, ಒಂದು ಟಿಕೆಟಿಗೆ 800 1,000 ರೂಪಾಯಿ ಹಾಕ್ಕೊಂಡು 3 ದಿನಕ್ಕೆ 10 ಕೋಟಿ 20 ಕೋಟಿ ಈ ಥರದಲ್ಲಿ ಸಿನಿಮಾ ಗೆಲುವನ್ನು ನೋಡ್ತಾ ಇದ್ದಾರೆ. ಸೊ ನೀವು ಆ ಟೀಮ್ ಜೊತೆಗೆ ಹೇಗೆ ಸರ್, ನಮ್ಮ ಕರ್ನಾಟಕದಲ್ಲೇ ಮೇಜರಾಗಿ ಯಾವ ಥರ ಸ್ಟ್ರಾಟಜಿ, ಅದರ್ ಸ್ಟೇಟಲ್ಲಿ ಯಾವ ರೀತಿ ಸಿನಿಮಾ ಪ್ರಮೋಷನ್?
ಈ ನಿಮ್ಮ ಪ್ರಶ್ನೆ ಸ್ಪಷ್ಟತೆ ಇಲ್ಲ.
ಅಲ್ಲ, ಸ್ಪಷ್ಟತೆ ಅಂದರೆ ಅಷ್ಟೇನೆ. ಇವಾಗ 800
ನೀವು ಹೇಳ್ತಾ ಇರೋದು 800 ಇಡೋದು ತಪ್ಪು ಅಂತನಾ?
ತಪ್ಪು ಅಂತ ಹೇಳ್ತಾ ಇಲ್ಲ, ಬಟ್ ಆಡಿಯನ್ಸಿಗೆ ಸ್ವಲ್ಪ ಇದಾದರೆ ನಿಮ್ಮ ಸಿನಿಮಾನ 2-3 ಟೈಮ್
ಸ್ವಲ್ಪ ಇದಾದ್ರೆ ಅಂದ್ರೆ ಏನು?
ಅದೇ ಕಮ್ಮಿ ಮಾಡಿದ್ರೆ ಅದೇ ಅದೇ ವಿಷಯನೇ.
ಕಮ್ಮಿ ಮಾಡಿದ್ರೆ.
ಹಾಂ, ಅಲ್ಲ ಸರ್, ಈಗ ನಾನು 5 ಸ್ಟಾರ್ ಹೋಟ್ಲಲ್ಲಿ ಹೋಗ್ಬಿಟ್ಟು ಅಲ್ಲಿ ಕುತ್ಕೊಂಡ್ಬಿಟ್ಟು ನೋಡಿ ರೇಟು ನೀವು ಕಮ್ಮಿ ಮಾಡಿದ್ರೆ ಇನ್ನೂ ಜಾಸ್ತಿ ಜನ ಬರ್ತಾರೆ ಅಂತ ಅಲ್ಲಿ ಕುತ್ಕೊಂಡು ಹೇಳೋಕ್ಕಾಗತ್ತಾ? ಇದೇನಕ್ಕೆ ಹೇಳ್ತಾ ಇದ್ದೀನಿ ಅಂದರೆ, ಸಮ್ಟೈಮ್ಸ್ ಸಿನಿಮಾ ಬಡ್ಜೆಟ್ಸ್ಗಳು ಹೆಂಗಿರ್ತಾವಂದರೆ, ನೀವು ಈ ರೇಟಲ್ಲಿ ಹೋಗ್ಲಿಲ್ಲ ಅಂದರೆ ತೆಗಿಯೋಕ್ಕಾಗಲ್ಲ, ಪೈರಸಿ ಅಟ್ಯಾಕ್ ಆಗುತ್ತೆ. ಸಿನಿಮಾ ಎರಡನೇ ವಾರ ಮೂರನೇ ವಾರ ಅನ್ನೋಷ್ಟೊಳಗೆ OTTಯಲ್ಲಿ ಬರೋವಂಥ ಅಂಡರ್ಸ್ಟ್ಯಾಂಡಿಂಗ್ ಇರುತ್ತೆ. ಇಲ್ಲ ಇನ್ನೊಂದು ಯಾವುದೋ ದೊಡ್ಡ ಪಿಕ್ಚರ್ ಬಂದೆಲ್ಲ ಇದು ಮಾಡ್ಕೊಳತ್ತಂದಾಗ ಅವರು ಅದಕ್ಕೆ 200 300 400 ಕೋಟಿ ಹಾಕೊಂಡು ತೆಗ್ದಿರ್ತಾರೆ. ಸಿ, ಮ್ಯಾಥ್ ಅಂತ ಒಂದಿದೆ ಸರ್. ಒಂದು 300 ಕೋಟಿ ಪ್ರೊಡಕ್ಷನ್ ಮೇಲೆ ಬಿದ್ದಿದೆ ಅನ್ಕೊಳ್ಳೋಣ. 300 ಕೋಟಿ ರಿಕವರ್ ಆಗ್ಬೇಕಾದ್ರೆ ಥಿಯೇಟ್ರಲ್ಲಿ ಆಲ್ಮೋಸ್ಟ್ 550 ಕೋಟಿ ರೂಪಾಯಿ ತನಕ ಬಿಸ್ನೆಸ್ ಆಗಬೇಕು. ಆವಾಗ ನಿಮಗೆ ಗ್ರಾಸು ನೆಟ್ ಅಂತ ಹೇಳೋದು ಅಲ್ಲೇನೆ, ಅರ್ಥ ಆಯ್ತಾ? ಸೊ ಏನಾಗುತ್ತೆ, ಅವರೆಲ್ಲ ಇಡೋದಕ್ಕೆ ಕಾರಣ ಇರುತ್ತೆ. ಯಾರೋ ಒಂದು 35 ಕೋಟಿ 40 ಕೋಟಿ 50 ಕೋಟಿಯಲ್ಲಿ ತೆಗೆದುಬಿಟ್ಟು 800 1,000 ರೂಪಾಯಿ ಟಿಕೆಟ್ ಇಡಲ್ಲ. ಹಂಗೆ ಇಟ್ಟ ತಕ್ಷಣ ಯಾರೂ ಹೋಗಲ್ಲ. ಯಾಕೆ ನೀವು ಹೇಳ್ತಾ ಇದ್ದೀರಾ ಕರೆಕ್ಟ್, ಹೋದ್ರಲ್ಲ, ಅವ್ರು ಯಾರು ಕಂಪ್ಲೇಂಟ್ ಮಾಡ್ತಾ ಇಲ್ಲ. ಅವ್ರಿಗೆ ಹೋಗ್ಬೇಕು ಅನ್ನಿಸ್ತು ಹೋದರು. ಯಾಕೆ ಹೋದ್ರು ಅಂದ್ರೆ ನಾನು ಹೋಗ್ಲೇಬೇಕು ಫಸ್ಟ್ ಡೇ ಅನ್ಕೊಂಡು ಹೋದ್ರು. ಆ ಹಠ ಇದೆ ಅಂತ ಗೊತ್ತಿರೋರಿಗೆ, ಕೊಡೋಕ್ಕಾಗುತ್ತೆ ಅಂತ ಗೊತ್ತಿರೋರಿಗೆ ಇಟ್ಟಿದ್ ರೇಟ್ ಅದು, ಇಡೋಕ್ಕಾಗದೇ ಇರೋರಿಗಲ್ಲ. ಬಟ್ ಇನ್ನೊಂದೇನಾಗುತ್ತೆ, ಸಪೋಸ್ ಅವ್ರು ಇದ್ದಂಗೆ ನಾರ್ಮಲ್ ರೇಟ್ ಇಟ್ಕೊಂಡಿದ್ರು ಅನ್ಕೊಳ್ಳಿ, ಒಂದು ವಾರ 2 ವಾರ ಹೋದ್ರೆ ಆ ಕಲೆಕ್ಷನ್ ಬಂದಿಲ್ಲ ಅಂದಾಗ ಅವ್ರು ಹಾಳಾಗೋ ಮನೆ ಇದೆ, ಇನ್ನೊಂದು ಪಿಕ್ಚರ್ ಮಾಡೋಕ್ಕಾಗಲ್ಲ ಅಂದ್ರೆ ಅದನ್ನ ಆ ನೋವನ್ನ ಸ್ಪಂದಿಸೋದಕ್ಕೆ ನೀವು ನಾವು ಹೋಗಲ್ಲ.
ಅವ್ರ ಮನೆ ಮಠ ಅಡ ಇಟ್ಬಿಟ್ಟು ಮಾಡಿರ್ತಾರೆ ಅಂತ ಅನ್ಕೊಳ್ಳೋಣ. How will they recover? When I gave the 5 star hotel, it is not because ಒಂದು ದೊಡ್ಡ ಆರ್ಟಿಸ್ಟ್ 5 ಸ್ಟಾರ್ ಅಂತ ಹೇಳಿದ್ದಲ್ಲ, ಅವ್ರದ್ದು ಇನ್ವೆಸ್ಟ್ಮೆಂಟ್ಸ್ ಹಂಗಿದೆ, ಅವ್ರ ಆ ಜಾಗಕ್ಕೆ ಆ ಥರ ಬಾಡಿಗೆ ಕಟ್ತಾ ಇರ್ತಾರೆ. ನೀವೊಂದು ಮಾಲಲ್ಲಿ ಹೋದ್ರೆ, ಇವಾಗ ನೀವೊಂದು ಕಾಫಿ ಮಾಲಲ್ಲಿ ಕುಡೀರಿ ಸರ್, ಎಷ್ಟು ರೇಟ್ ಹೇಳ್ತಾರೆ ಅಲ್ಲಿ? ಹೊರಗಡೆ ಬಂದು ಕುಡೀರಿ ಎಷ್ಟೇ, because of the establishment, ಬೇರೆ ಏನಿಲ್ಲ ಸರ್. ಈಗ ದೊಡ್ಡ ಸಿನಿಮಾ ಅಂತ ಹೇಳೋದು ಏನಕ್ಕೆ ಅಂದರೆ, not because ಒಂದು ಆರ್ಟಿಸ್ಟ್ ದೊಡ್ಡದಾದ ಹೆಸರು ಅಂತಲ್ಲ, ಕರೆಕ್ಟ್. ಈಗ ಫಾರ್ ಎಕ್ಸಾಂಪಲ್ ಇದೇನದು ಮಗಧೀರ ಮಾಡಾದ್ಮೇಲೆ ಮರ್ಯಾದ ರಾಮನ ಅಂತ ಮಾಡಿದ್ರು, ಅದ್ರದ್ದು ಬಡ್ಜೆಟು ಕಮ್ಮಿ, ಎಲ್ಲ ಕಮ್ಮಿ, ಅದಕ್ಕೆ ಆ ಥರ ಬರಲ್ಲ. ಈಗ ನೆಕ್ಸ್ಟ್ ಹೋದಾಗ ನೀವು RRR ಅಂತ ತೆಗೆದ್ರಿ, ನೆಕ್ಸ್ಟ್ ಇನ್ನೊಂದೇನೋ ಅದಕ್ಕೆ 800 ಕೋಟಿ ಹಾಕೊಂಡೇನೋ ಮಾಡ್ತಾರೆ ಅನ್ನೋ ಗೊತ್ತಿಲ್ಲ ಯಾವ ಥರ ತೆಗಿತಾರೆ ಅದನ್ನು ಅಂತ. ರಿಕವರಿ ಅಂತ ಒಂದು ಸ್ಟ್ರಾಟಜಿ ಹಾಕೋತಾರೆ. ಯಾವಾಗ ಹಾಕೋತಾರೆ ಅಂದರೆ, ಈಗ ನಿಮಗೆ ಏರ್ಪೋರ್ಟಿಗೆ ಹೋದಂಗೆ, ಏರ್ಪೋರ್ಟಿಗೆ ಹೋಗಿ ನಾವು ವಿನಂತಿ ಮಾಡೋಕ್ಕಾಗತ್ತಾ, ನೀವು ಇಷ್ಟೇ ಟಿಕೆಟ್ ಇಡಿ ನೋಡಿ ಜಾಸ್ತಿ ಜನ ಬರ್ತಾರೆ? ಇಲ್ಲ, ಅವ್ರು ಆ ರೇಟ್ ಇಡಲಿಲ್ಲ ಅಂದರೆ ಅದು ಟೇಕ್ ಆಫ್ ಆಗಲ್ಲ, ಅವ್ರ ವ್ಯವಸ್ಥೆ ಸಂಸ್ಥೆ ಉಳಿಯಲ್ಲ.
ಆದರೆ ಇದಕ್ಕೊಂದು ಅಪವಾದ ಏನು ಅಂದರೆ ಸರ್, ಈಗ ತಮಿಳು ತೆಲುಗಲ್ಲಿ ಎಲ್ಲ ಥಿಯೇಟ್ರ್ಗಳೆಲ್ಲ ಜಾಸ್ತಿ ಇದೆ, ಅಲ್ಲಿ ಒಂದು ಸೇಮ್ ಇರುತ್ತೆ.
ಅಲ್ಲ, ನಾವಿನ್ನೂ ಇಟ್ಟಿಲ್ಲ, ಯಾಕೆ ಒದ್ದಾಡ್ತಾ ಇದ್ದೀರಾ?
ಅಲ್ಲ ಅಲ್ಲ, ನಾನು ಹೇಳದೆ ಸೊ
ಅಲ್ಲ, ಏನು ಗೊತ್ತಾ ಸರ್, ಈಗ ಆಗೋದನ್ನ ಮಾತಾಡೋಣ. ನಾನು ಇನ್ನೂ ಅಡುಗೆಗೆ ಹೋಗಿಲ್ಲ, ನೀವು ಆಲ್ರೆಡಿ ಮೆಣಸಿನ್ಕಾಯಿ ಈರುಳ್ಳಿ ಅಂದರೆ ಅಲ್ಲ, ನಾವಿನ್ನೂ ಹೋಗೇ ಇಲ್ಲ, ನೀವು ನನಗೆ ಯಾಕೆ ಇಲ್ಲಿ ಒಂದು ದಯವಿಟ್ಟಲ್ಲ ಅಲ್ಲು ಅರ್ಜುನಿಗೆ ಫೋನ್ ಹಾಕಿ.
ಅಲ್ಲ ಅಲ್ಲ, ನಾನು ಕೇಳ
ನಾನು ನನ್ನ ಸಿನಿಮಾ ಬಗ್ಗೆ ನಾನು ಇನ್ನೂ ಇಟ್ಟೇ ಇಲ್ಲ. ಮೊದಲೇ 2.5 ವರ್ಷ ಆದ್ರೂ ರಿಲೀಸ್ ಇಲ್ಲ ಅಂತ ಅದಕ್ಕೆ ಉತ್ತರ ಕೊಡ್ತಾ ಕೂತಿದ್ದೀನಿ. ಟಿಕೆಟ್ 8 ನಾನು ಇಟ್ಟಿದ್ದೀನ,
ಅಲ್ಲ ಅಲ್ಲ, ನಾನು ಹೇಳದೆ ಸರ್, ಎಲ್ಲರೂ ಸಿನಿಮಾ.
ಹೇಳ್ಬೇಡಿ.